ಅಮ್ಮನಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಾಯಿ ಶಿವ ರಾಗಿ ಹೆಲ್ತ್ ಮಿಕ್ಸ್ ವಿತರಣೆ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ನೂರು ಪ್ರತಿಶತ ಫಲಿತಾಂಶ ಪಡೆದ ಮುಖ್ಯೋಪಾಧ್ಯಾಯರಿಗೆ ಸ್ಮರಣಿಕೆ. hukkeri ತಾಲೂಕಿನ ಅಮ್ಮನಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ karnataka ಸರ್ಕಾರದ ನೂತನ ಕಾರ್ಯಕ್ರಮ ಶಾಲಾ ಶಿಕ್ಷಣ ಇಲಾಖೆ ಶ್ರೀ ಸತ್ಯಸಾಯಿ ಅನ್ನದಾನ ಟ್ರಸ್ಟ್ ಮತ್ತು ಕೆಎಂಎಫ್ ಸಹಭಾಗಿತ್ವದಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆ ಅಡಿ ಸರ್ಕಾರಿ ಮತ್ತು ಅನುದಾನಿತ ಶಾಲೆಯ ಒಂದರಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಪೌಷ್ಟಿಕ ಆಹಾರ ಸಾಯಿ ಶಿವರಾಗಿ ಹೆಲ್ತ್ ಮಿಕ್ಸ್ ವಿತರಣೆ ಕಾರ್ಯಕ್ರಮವನ್ನ ಉದ್ಯಮಿ ಮತ್ತು ರಾಜಕೀಯ ಧುರೀಣ ಪೃಥ್ವಿ ಕತ್ತಿ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು.
ಕೂಡ ಈಗ ತಾನೇ ನಮ್ಮ ಮೇಡಮ್ ಅವ್ರು ಹೇಳ್ಕೊಟ್ರು, ಅಥವಾ ಸರ್ಕಾರದಿಂದ ಯಾವ್ಯಾವ ಸೌಲಭ್ಯಗಳು ಹುಡುಗರು ಇಲ್ಲಿ ಅನೇಕ ಪಾಲಕರು ಕೂಡ ಇದ್ರು, ಅನೇಕ ಹೇಳಿದ್ದಾರೆ. ನಾನು ಏನು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇನು ತಾವು ಕುಂತಿದ್ದೀರಿ, ಅವ್ರ ಶಕ್ತಿ ಮತ್ತು ಬುದ್ಧಿಯನ್ನು ಕೊಡ್ಲಿ, ತಾವು ಮುಂದೆ ಕಲ್ತು ಡಾಕ್ಟರು, ಇಂಜಿನಿಯರು, ಸೈಂಟಿಸ್ಟ್ಗಳು ಅಂತವ್ರು ಏನು ಕೂಡ ಆಗಲಿ ಆಗಿ.
ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಪ್ರಭಾವತಿ ಪಾಟೀಲ್ ಮಾತನಾಡಿ, karnataka ಘನ ಸರ್ಕಾರ ಅಕ್ಷರ ದಾಸೋಹದ ಜೊತೆಗೆ ಅನ್ನಭಾಗ್ಯ, ಕ್ಷೀರಭಾಗ್ಯ, ಮೊಟ್ಟೆ, ಚಕ್ಕೆ, ಬಾಳೆಹಣ್ಣು ಇದರ ಜೊತೆಗೆ ಇನ್ನಷ್ಟು ಪೌಷ್ಟಿಕಾಂಶ ಹೆಚ್ಚಾಗಲಿ ಎಂದು ರಾಗಿ ಹೆಲ್ತ್ ಮಿಕ್ಸ್ ವಿತರಣೆಯನ್ನ ಇಂದು ಚಾಲನೆ ನೀಡಿದರು. ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆದ ಸ್ವಾಮಿ ವಿವೇಕಾನಂದ ಶಾಲೆ hukkeri ಸೇರಿದಂತೆ ಇಪ್ಪತ್ತು ಮುಖ್ಯೋಪಾಧ್ಯಾಯರಿಗೆ ಸ್ಮರಣಿಕೆ ನೀಡಿ ಮುಂದಿನ ದಿನಗಳಲ್ಲಿ ಕೂಡ ಇನ್ನಷ್ಟು ಪ್ರೌಢಶಾಲೆಗಳು ನೂರಕ್ಕೆ ನೂರರಷ್ಟು ಎಸ್ಎಸ್ಎಲ್ಸಿ ಫಲಿತಾಂಶ ಪಡೆದು ತಾಲೂಕಿಗೆ ಹೆಸರು ತಂದುಕೊಡಬೇಕೆಂದು ಮುಖ್ಯೋಪಾಧ್ಯಾಯರಿಗೆ ಮನವಿ ಮಾಡಿದರು.
ಸ್ಮರಣಿಕೆಗಳನ್ನ ತೆಗೆದುಕೊಳ್ಳಲು ಆಕಾಂಕ್ಷಿರ್ತಕ್ಕಂತಹ ಎಲ್ಲ ನನ್ನ ಆತ್ಮೀಯ ಮುಖ್ಯೋಪಾಧ್ಯಾಯ ಬಂಧುಗಳು ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಯಾರು ಅಂತಂದ್ರ ನೀವೆಲ್ಲ ಮುದ್ದು ಮಕ್ಕಳು, ಹೌದಾ? ಬಹುಶಃ ಮುಂಜಾನೆಯಿಂದ ಕೂತಿದ್ದೀರಿ, ನಿಮ್ ಗ್ಲಾಸ್ ಬೀಳೋದ್ ನೋಡಿದ್ರೆ ಗೊತ್ತಾಗತ್ತೆ ಇವ್ರು ಯಾವಾಗ ನಮಗ್ ರಾಗಿ ಮಾಲ್ಟ್ ಕೊಡ್ತಾರೋ ಇಲ್ಲೋ ಇವತ್ತು ಅನ್ನುವಂಥದ್ದು. ಯಾಕಂದ್ರೆ ಅವಾಗಿಂದ ಗ್ಲಾಸ್ ಅವಾಜ್ ಮಾಡಕತ್ತಿದ್ದೀರಿ ನೀವು. ಆದಾಗಿನೂ ಕೂಡ ನಮಗಿವತ್ತೇನು ಪೌಷ್ಟಿಕಾಂಶತೆ ನಮಗ ಬೇಕಾಗೈತಿ. ಬಹುಶಃ ಇದ್ರ ಜವಾಬ್ದಾರಿ ಯಾರ್ದು ಅಂತಂದ್ರೆ ಮನೆಯಲ್ಲಿ ತಂದೆ ಮತ್ತು ತಾಯಿಗಳದ್ದು ಜವಾಬ್ದಾರಿ ಆಗಿದೆ. ಜೊತೆಗೆ ಈಗಾಗಲೇ ಕ್ಷೀರಭಾಗ್ಯ ಕೊಡ್ತಾ ಇದೆ, ಆಮ್ಯಾಗ ತತ್ತಿಯನ್ನ ಕೊಡ್ತಾ ಇದೆ. ಅದ್ರ ಬದಲಾಗಿ ತತ್ತಿ ಯಾರು ತಗೊಳಂಗಿಲ್ಲ ಆ ಮಕ್ಕಳಿಗೆ ಚಕ್ಕಿ ಅಥವಾ ಬಾಳೆಹಣ್ಣನ್ನ ಕೊಡ್ತಾ ಇದೆ. ಅದ್ರ ಜೊತೆಗೆ ಇನ್ನೂ ಅಷ್ಟು ಇನ್ನೂ ಅಷ್ಟು ನಮ್ಮ ಮಕ್ಕಳಿಗೆ ಗಟ್ಟಿ ಆಗ್ಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಈ ರಾಗಿ ಮಾಲ್ಟ್ ಅನ್ನ ಕೊಡುವಂತಹ ಒಂದು ಯೋಜನೆಗೆ ಇವತ್ತು ಇಡೀ ರಾಜ್ಯಾದ್ಯಂತ ಚಾಲನೆಯನ್ನ ಕೊಡ್ತಾ ಇದೆ.
ಈ ಕಾರ್ಯಕ್ರಮಕ್ಕೂ ಮುಂಚೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್ ಮತ್ತು ಅಕ್ಷರ ದಾಸೋಹ ಅಧಿಕಾರಿ ಸವಿತಾ ಹಲ್ಕಿ ಅವರು ಮುಖ್ಯೋಪಾಧ್ಯಾಯರಾದ ಎಸ್ ಡಿ ನಾಯಿಕ್ ಅವರ ಜೊತೆ ಶಾಲೆಯ ಅಡುಗೆ ಕೋಣೆಗೆ ಹೋಗಿ ಪರಿಶೀಲನೆ ನಡೆಸಿದ್ರು ಹಾಗೂ ಪರೀಕ್ಷಾ ಸಂಭ್ರಮದ ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಅಕ್ಷರ ದಾಸೋಹ ಅಧಿಕಾರಿ ಸವಿತಾ ಹಲ್ಕಿ, ಕ್ಷೇತ್ರ ಸಮನ್ವಯ ಅಧಿಕಾರಿ ಅಕ್ಕಪ್ಪ ಪದ್ಮನ್ನವರ್, ಇಸಿಒ ರಾಜೇಶ್ ಗಸ್ತಿ, ಪ್ರೀತಂ ನಿಡಸೋಶಿ, ರಾಜು ನಡುಮನಿ, ಮುಖ್ಯೋಪಾಧ್ಯಾಯರಾದ ಎಸ್ ಡಿ ನಾಯಿಕ್, ಶ್ರೀಶೈಲ್ ಹಿರೇಮಠ್, ಸಿಆರ್ಪಿ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಸೇರಿದಂತೆ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.